ನಮಸ್ಕಾರ, BIDAR NEWS ROUND-UPಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಬೀದರ್ ಜಿಲ್ಲೆಯ ಪ್ರಮುಖ ಸುದ್ದಿಗಳನ್ನು. ಮುಖ್ಯಮಂತ್ರಿಗಳು ಮೂಡ ಹಗರಣದ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು, ಕೂಡಲೇ ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕು. ಸಿದ್ದರಾಮಯ್ಯವರು ಜನರ ದಿಕ್ಕು ತಪ್ಪಿಸಲು ತಮ್ಮ ಪತ್ನಿಯ ಮುಖಾಂತರ ಅಕ್ರಮವಾಗಿ ಪಡೆದ ಸೈಟುಗಳನ್ನು ಹಿಂದಿರುಗಿಸಿದ್ದಾರೆ. ಆದರೆ ಮಾಧ್ಯಮಗಳ ಮುಂದೆ ನನಗೆ ಗೊತ್ತಿಲ್ಲ, ಶಾಕ್ ಆಗಿದೆ ಎಂದು ಹೇಳುತ್ತಿದ್ದಾರೆ ಎಂದು ಬೀದರ್ ದಕ್ಷಿಣ ಮತಕ್ಷೇತ್ರದ ಶಾಸಕ ಶೈಲೇಂದ್ರ ಬೆಲ್ದಾಳೆ ಇಂದು ಬೀದರ್ ಜಿಲ್ಲೆಯ ಪತ್ರಿಕಾ ಭವನದಲ್ಲಿ ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ಸಿದ್ದರಾಮಯ್ಯ ವಿರುದ್ಧ ಕಿಡಿಕಾರಿದರು.
ಸಿದ್ದರಾಮಯ್ಯನವ್ರ ಮೇಲೆ FIR ಮಾಡೋಂಥ ಜನಪ್ರತಿನಿಧಿನೇ ಆಯ್ತಲ್ಲ. ಹೈಕೋರ್ಟ್ ಆರ್ಡರ್ ಬಂದಮೇಲೆ ಮರುದಿನ ಮುಂಜಾನೆ ಅವ್ರ ಮೇಲೆ FIR ಮಾಡ್ರಿ, ತನಿಖೆ ಮಾಡ್ರಿ ಅಂತಂತೆ ಜನಪ್ರತಿನಿಧಿ ಕೊಟ್ಟೆ ಭಟ್ ಅವ್ರು ಕೊಟ್ಟಿದ್ರು. FIR ಇಲ್ಲ ಆಗೈತೆ, ಅದು ಖಾರೀಜ್ ಆಯ್ತಲ್ಲ ಲಾಸ್ಟ್ ಟೈಮ್ ಮಾಡಿದ್ದು, ಕ್ವಾಶ್ ಆಯ್ತದು. ಅವಾಗ ಲೋಕಾಯುಕ್ತ ಯಾರಂಡ್ರಿದೆ? ನಮ್ಮ ಡಿಮ್ಯಾಂಡ್ ಏನು? CBI ತನಿಖೆ ಕೊಡಬೇಕು, ರಿಸೈನ್ ಮಾಡಬೇಕು ಫಸ್ಟ್. ಅವ್ರ ಮೇಲೆ ಯಡಿಯೂರಪ್ಪ ಸಾಹೇಬರು ಕೊಟ್ಟಿಲ್ವಾ? ಮೂಡ ಪ್ರಕರಣ ಭಯ ಅಂದ್ರೆ ಅವ್ರದ್ದೇನದ, ತನಿಖೆ ಆಗ್ತದೆ, ಯಾಕಾಗಲ್ಲ? ಜನರಿಗೇನು ಇಶ್ಯೂ ತಣ್ಣಗಾಗಬೇಕು, ಜನರಿಗೆ ಬೇರೆ ಕಡೆ ಡೈವರ್ಟ್ ಮಾಡಬೇಕು, ಈ ಥರ ಮಾಡೋದ್ ಕಡೆಯಿಂದ ಅವರು ಅವ್ರ ಧರ್ಮಪತ್ನಿಜಿಯವ್ರಿಗೆ ಹೇಳಿ, ಅದು ನನಗೆ ಗೊತ್ತಿಲ್ಲ, ಹೀಗೆ ಗೊತ್ತಿದೆ, ಶಾಕ್ ಆಗಿದೆ, ಇದೇ ಹಂಗೆ ಆಗ್ತದೆ ಸರ್. ಅವಾಗ ಸೈಟ್ ತೊಗೊಂಡಾಗ 60 ಕೋಟಿ ನನಗೆ ಬರ್ಬೇಕಂತ ಅವಾಗ ಮಾತಾಡ್ತಾರೆ ಮಾಧ್ಯಮಕ್ಕೆ, ನಮ್ಗೆ 60 ಕೋಟಿ ಬರ್ಬೇಕು, ನಾನು ಹೆಂಗೆ ಬಿಡಲಿ ಅಂತ ವಾಪಸ್ ಕೊಟ್ಟು ಹೇಳಲ್ದೇನೆ ತೋತಾರ ಪಾಪ ಅವರು. ಜನರಿಗೆ ಸುಮ್ಮನೆ ಜನರೆಲ್ಲ ಕಣ್ಮುಚ್ಕೊಂಡು ಕೂತಿಲ್ಲ ರಾಜ್ಯದ ಜನರು. 100% ಈ ಎನಿ ಮೂಮೆಂಟ್ ಇಡೀ ನೋಟಿಸ್ ಕೊಡ್ಬೋದಂತ ವಿಶ್ಲೇಷಕರು ಹೇಳ್ತಾರೆ ಕಾನೂನಾತ್ಮಕವಾಗಿ. ಯಾರ್ಯಾರು ಕಲ್ಪಿಸಿದ್ದಾರೆ ಅವ್ರ ಮೇಲೆ ಹಾಗೆ ಆಗ್ತದೆ.
ಇಡಿ ಅಧಿಕಾರಿಗಳನ್ನ ಬಳಸಿಕೊಂಡು ಚುನಾವಣಾ ಬಾಂಡ್ ಹೆಸರಿನಲ್ಲಿ ಹಣ ಸಂಗ್ರಹಿಸಿದ ಆರೋಪದ ಹಿನ್ನೆಲೆ ಕೇಂದ್ರದ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಮೇಲೆ ಎಫ್ಐಆರ್ ದಾಖಲಾದ ಬಗ್ಗೆ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದಂತಹ ಹುಮ್ನಾಬಾದ್ ಮತಕ್ಷೇತ್ರದ ಶಾಸಕ ಸಿದ್ದು ಪಾಟೀಲ್, ಚುನಾವಣಾ ಬಾಂಡ್ನಲ್ಲಿ ಯಾವುದೇ ಅಕ್ರಮಗಳು ನಡೆದಿಲ್ಲ, ಇದು ಕೇವಲ ಕಾಂಗ್ರೆಸ್ನ ಆರೋಪ ಎಂದು ಹೇಳಿದರು.
ಯಾವುದು ಕೂಡ ಅಕ್ರಮ ಆಗಿಲ್ಲ ಚುನಾವಣೆ ಬೌಂಡ್ನಲ್ಲಿ. ಏನು ಈಗ ಮನಸ್ಸಿನಿಂದ ಪಾರ್ಟಿಗೆ ಯಾರು ದೇಣಿಗೆ ಕೊಡ್ತಾರಂತ ಅವ್ರು ಏನು ಹಿಂದಕ್ಕೆ ಬ್ಲ್ಯಾಕ್ ಮನಿ ತಗೋತಾ ಇದ್ರು ಕಾಂಗ್ರೆಸ್ದವರು. ನಮ್ಮಲ್ಲಿ ಯಾವುದು ಕೂಡ ಆ ಥರ ಇಲ್ಲ. ಸ್ವ ಇಚ್ಛೆಯಿಂದ ನಾವು ಪಾರ್ಟಿ ಮ್ಯಾಗ ಯಾರು ತತ್ವ ಸಿದ್ಧಾಂತಗಳನ್ನು ಒಪ್ಪಿ ಆ ಸ್ವ ಇಚ್ಛೆಯಿಂದ ಕೊಟ್ಟಿದ್ದಾರೆ. ನಾವು ಅಕೌಂಟೇಬಲ್ ಇದೆ, ಇದು ಪೂರ ಅಕೌಂಟೇಬಲ್ ಇದೆ. ಇವತ್ತು ಯಾವುದೇ ಥರ ಅಲ್ಲಿ ಅಕ್ರಮ ಯಾವುದು ಕೂಡ ಫೋರ್ಸೆಬಲಿ ತಗೊಂಡಿದ್ದಂಥ ಕರೆ ಇಲ್ಲ.
ಇಡಿ ಅಧಿಕಾರಿಗಳನ್ನ ದುರ್ಬಳಕೆ
ಅಂತ A2 ED ಅಧಿಕಾರಿಗಳಿದ್ದಾರೆ.
ಈಗ ನೋಡಿ, ಯಾರೇ ಯಾವುದೇ ತಪ್ಪು ಮಾಡಿದರೆ ಅದಕ್ಕೊಂದು ಇದು ಮಾಡುವಂಥ ಸಂವಿಧಾನ ಕಾನೂನಿದೆ ಗೊತ್ತಾ, ಕಾನೂನಿದೆ. ಆ ಕಾನೂನು ಮುಖಾಂತರ ಇವತ್ತು ED ಇರ್ಬೋದು, CBI ಇರ್ಬೋದು, ನಮ್ಮ ಲೋಕಾಯುಕ್ತ ಇರ್ಬೋದು, ಇವೆಲ್ಲ ಒಂದು ಸಂವಿಧಾನದ ಚೌಕಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೆ. ಯಾರಿಗೆ ಯಾವುದು ಯಾವ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ಬೇಕಂತ ಆ ಕೋರ್ಟು ನ್ಯಾಯಾಲಯ ತೀರ್ಪು ಕೊಡ್ತದೆ. ಅದೇ ಪ್ರಕಾರ ಇವತ್ತು ನಮ್ಮಲ್ಲಿ ಕರ್ನಾಟಕದಲ್ಲೂ ಕೂಡ ಕೆಲಸ ಆಗ್ತಾ ಇದೆ.
ಬೀದರ್ ನಗರದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದಂತಹ ಬಸವ ಕಲ್ಯಾಣ ಮತಕ್ಷೇತ್ರದ ಶಾಸಕ ಶರಣು ಸಲ್ಗಾರ್, ಬಸನಗೌಡ ಪಾಟೀಲ್ ಯತ್ನಾಳ್ರು ತುಂಬ ಹಿರಿಯ ರಾಜಕಾರಣಿ, ಬಿಜೆಪಿಯಲ್ಲಿ ಅವರಿಗೆ ಉತ್ತಮವಾದ ಗೌರವವಿದೆ. ಆದರೆ ಈಗ ಅವರ ಮೇಲಿರುವ ಗೌರವ ಕಡಿಮೆಯಾಗುತ್ತಿದೆ. ವಾಜಪೇಯಿ ಸರ್ಕಾರದಲ್ಲಿ ಯತ್ನಾಳ್ ಅವರು ಕೇಂದ್ರ ಮಂತ್ರಿಯಾದಾಗ ಇಡೀ ರಾಜ್ಯದ ಬಿಜೆಪಿ ನಾಯಕರು ಖುಷಿ ಪಟ್ಟಿದ್ರು. ಆದರೆ ಇಂದು ಅವರು ರಾಜ್ಯಾಧ್ಯಕ್ಷರ ವಿರುದ್ಧ ಅವಹೇಳನವಾಗಿ ಮಾತನಾಡುತ್ತಿದ್ದಾರೆ. ಅವರ ಮೇಲೆ ಪಕ್ಷ ಸೂಕ್ತ ಕ್ರಮ ಕೈಗೊಳ್ಳಲಿದೆ ಎಂದರು.
ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಅವ್ರ ಹಿರಿಯರು, ಬಹಳಷ್ಟು ಭಾರತೀಯ ಜನತಾ ಪಾರ್ಟಿಯ ಹಳೆ ರಾಜಕಾರಣಿಗಳು, ಅವ್ರ ಬಗ್ಗೆ ನಮಗೂ ಗೌರವ ಇದೆ. ಈಗ ಒಂದು ಸ್ವಲ್ಪ ಅವ್ರ ಮೇಲಿನ ಗೌರವ ನಮಗೆ ಕಮ್ಮಿ ಆಗುತ್ತೆ. BY Vijayendra ಅವರು ರಾಜ್ಯದ ಅಧ್ಯಕ್ಷರು. ನಾವೇನು ಡೆಲ್ಲಿಗೆ ಲಾರಿ ಗಂಟ್ಲೆ ಜನ ಕಟ್ಕೊಂಡು ಹೋಗಿ ಅವ್ರಿಗೆ ಅಧ್ಯಕ್ಷ ನಾವು ಮಾಡಿಲ್ಲ, ನಾವ್ಯಾರು ಶಿಫಾರಸ್ ಪತ್ರ ಕೊಟ್ಟಿಲ್ಲ BY Vijayendra ಅವರಿಗೆ ರಾಜ್ಯದ ಅಧ್ಯಕ್ಷ ಮಾಡ್ರಂತ ಹೇಳಿ. ಭಾಳ ಜೂನಿಯರ್ ಅವರು, ಭಾಳ ಹಳೆಯವ್ರಿಗೆ ಕಡೆಗಣನೆ ಮಾಡ್ಲತ್ತಾರಂತ ಹೇಳಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರು ಹೇಳ್ತಾ ಇದ್ರು. ನಾನು ಮತ್ತೆ ಹೇಳಕ್ಕೆ ಇಷ್ಟಪಡ್ತೀನಿ ಗೌಡ್ರೆ, ನಿಮಗೆ ಪಾರ್ಟಿ 40 ವರ್ಷಕ್ಕೆ ಕ್ಯಾಬಿನೆಟ್ ಸಚಿವ ಮಾಡೋದು ನಿಮ್ಗೆ, ಅದು ನಾವು ದೇವ್ರಂತ ತಿಳ್ಕೊತೀವಿ. ಭಾರತೀಯ ಜನತಾ ಪಾರ್ಟಿ ಅಟಲ್ ಬಿಹಾರಿ ವಾಜಪೇಯಿ ಅವ್ರಿಗೆ ನಾವು ದೇವ್ರಂತ ಪೂಜೆ ಮಾಡ್ತೀವಿ. ಅಂಥವ್ರು ಪ್ರೈಮ್ ಮಿನಿಸ್ಟರ್ ಇದ್ದಾಗ ತಾವು ಕ್ಯಾಬಿನೆಟ್ ಸಚಿವರಾಗಿ ಕೆಲಸ ಮಾಡಿದ್ದೀರಿ, ಅವಾಗ ಇಡೀ ರಾಜ್ಯನೇ ಖುಷಿ ಪಟ್ಟದ.
ವಿಜಯಪುರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ವಿರುದ್ಧ ಖಾರವಾಗಿ ಇಂದು ಬೀದರ್ ದಕ್ಷಿಣ ಮತಕ್ಷೇತ್ರದ ಶಾಸಕ ಶೈಲೇಂದ್ರ ಬೆಲ್ದಾಳೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಪಕ್ಷ ಅವರಿಗೆ ಎಲ್ಲ ಸ್ಥಾನಮಾನಗಳನ್ನು ಕೊಟ್ಟಿದೆ. ಅತಿ ಚಿಕ್ಕ ವಯಸ್ಸಿನಲ್ಲಿ ಕೇಂದ್ರ ಸಚಿವರಾದವರು, ಆದರೆ ಇಂದು ರಾಜ್ಯಾಧ್ಯಕ್ಷರ ವಿರುದ್ಧ ಅವರು ಮಾತನಾಡುತ್ತಿದ್ದಾರೆ. ಕೊಡ ತುಂಬಿದ ಮೇಲೆ ಚೆಲ್ಲಲೇಬೇಕು, ದೀಪ ಜೋರಾಗಿ ಉರಿದು ಆರಿ ಹೋಗುತ್ತದೆ. ಪಕ್ಷ ಅವರಿಗೆ ನೋಟಿಸ್ ಕೂಡ ನೀಡಿದೆ. ಹೈಕಮಾಂಡ್ ಸೂಕ್ತ ಕ್ರಮ ಕೈಗೊಳ್ಳಲಿದೆ ಎಂದು ಯತ್ನಾಳ್ ವಿರುದ್ಧ ಕಿಡಿಕಾರಿದರು. ಮಹಾತ್ಮ ಗಾಂಧೀಜಿ ಅಧ್ಯಕ್ಷತೆಯ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧಿವೇಶನಕ್ಕೆ ಇಂದು 100ರ ಸಂಭ್ರಮ. ಇದರ ಹಿನ್ನೆಲೆ ಬೀದರ್ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಬೀದರ್ ನಗರದ ಗುರುನಾನಕ್ ಕಮನ್ನಿಂದ ಜಿಲ್ಲಾ ಕಾಂಗ್ರೆಸ್ ಕಚೇರಿಯವರೆಗೆ ಕಾಲ್ನಡಿಗೆಯಲ್ಲಿ ತೆರಳಿ ಗಾಂಧಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿಯನ್ನು ಆಚರಿಸಿದರು. ಗಾಂಧಿ ಜಯಂತಿಯ ಅಂಗವಾಗಿ ಜಿಲ್ಲಾ ಪಂಚಾಯತ್ ಸಹಯೋಗದಲ್ಲಿ ಕಳೆದ 15 ದಿನಗಳಿಂದ ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮವನ್ನು ಜಿಲ್ಲೆಯ ವಿವಿಧೆಡೆ ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ಇಂದು ಬೆಳಗ್ಗೆ ಗಾಂಧಿ ಜಯಂತಿಯ ನಿಮಿತ್ತ ಜಿಲ್ಲಾಧಿಕಾರಿಗಳು ಸಹ ಸ್ವತಃ ತಾವೇ ಫೀಲ್ಡಿಗಿಳಿದು ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಆದರೆ ಸರ್ಕಾರಿ ಕಚೇರಿಗಳಲ್ಲಿಯೇ ಸ್ವಚ್ಛತೆ ಇಲ್ಲದಿರುವುದು ಇಂದು ಕಂಡುಬಂದಿದೆ. ಜಿಲ್ಲಾಧಿಕಾರಿಗಳ ಕಚೇರಿ, ಬ್ರೀಮ್ಸ್ ಆಸ್ಪತ್ರೆ, DCC bank ಆವರಣದ ಸುತ್ತಮುತ್ತ ಕಸ ಬಿದ್ದಿರುವುದು ಕಂಡುಬಂದಿದೆ. ಸ್ವಚ್ಛತೆಯ ಬಗ್ಗೆ ಜನರಿಗೆ ಬುದ್ಧಿ ಹೇಳುವ ಅಧಿಕಾರಿಗಳು ಮೊದಲು ತಮ್ಮ ಕಚೇರಿ ಆವರಣವನ್ನು ಸ್ವಚ್ಛವಾಗಿ ಇಡಲಿ ಎಂದು ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ.
ಮಹಾತ್ಮ ಗಾಂಧಿ ಜಯಂತಿಯ ನಿಮಿತ್ತ ಸೇವಾ ಪಾಕ್ಷಿಕ ಅಭಿಯಾನದ ಅಂಗವಾಗಿ ಮಾಜಿ ಸಚಿವರು ಹಾಗೂ ಔರಾದ್ ಮತಕ್ಷೇತ್ರದ ಶಾಸಕ ಪ್ರಭು ಚವ್ಹಾಣ್ ಅವರು ಅಕ್ಟೋಬರ್ 2ರಂದು ಸಂತಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿದರು. ಇದೇ ವೇಳೆ ರೋಗಿಗಳ ಆರೋಗ್ಯ ವಿಚಾರಿಸಿ ವೈದ್ಯರು ಹೇಗೆ ಕೆಲಸ ಮಾಡುತ್ತಿದ್ದಾರೆ, ಚಿಕಿತ್ಸೆ ಸರಿಯಾಗಿ ನೀಡುತ್ತಿದ್ದಾರೆಯೇ, ಔಷಧೋಪಚಾರ ಹೇಗಿದೆ ಎಂದು ರೋಗಿಗಳಿಂದ ಆಸ್ಪತ್ರೆಯ ವ್ಯವಸ್ಥೆ ಬಗ್ಗೆ ಮಾಹಿತಿ ಪಡೆದರು. ಸಂತಪುರ ಆಸ್ಪತ್ರೆಯ ಬಗ್ಗೆ ಉತ್ತಮ ಅಭಿಪ್ರಾಯಗಳಿವೆ, ವೈದ್ಯರು ಹೀಗೆ ಕೆಲಸ ಮುಂದುವರಿಸಬೇಕು. ಸರ್ಕಾರಿ ಆಸ್ಪತ್ರೆಗಳಿಗೆ ಬಡ ರೋಗಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವುದರಿಂದ ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರದೆಂದು ಒಳ್ಳೆಯ ಆಸ್ಪತ್ರೆಯನ್ನು ನಿರ್ಮಿಸಲಾಗಿದೆ, ಇದರ ಸದ್ಬಳಕೆ ಆಗಬೇಕು ಎಂದರು. ಮಹಾತ್ಮ ಗಾಂಧೀಜಿಯವರ 155ನೇ ಜಯಂತಿಯ ಪ್ರಯುಕ್ತ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಬೀದರ್ ಮತ್ತು ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ, ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಇಂದು ಬೀದರ್ ನಗರದಲ್ಲಿ ಸ್ವಚ್ಛತಾ ನಡಿಗೆ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಚಾಲನೆಯನ್ನು ನೀಡಿದರು. ರಸ್ತೆಯಲ್ಲಿನ ಕಸವನ್ನು ತೆಗೆಯುವ ಮೂಲಕ ನಗರದ ಪ್ರಮುಖ ಬೀದಿಗಳಲ್ಲಿ ಸ್ವಚ್ಛತೆ ಕಾರ್ಯವನ್ನು ಕೈಗೊಂಡರು. ಬೀದರ್ ನಗರದ ನ್ಯೂ ಟೌನ್ ಪೊಲೀಸ್ ಠಾಣೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಂತಹ ಪೊಲೀಸ್ ಕಾನ್ಸ್ಟೇಬಲ್ ಚಂದ್ರಶೇಖರ್ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ರಾಯಚೂರು ಮೂಲದ 28 ವರ್ಷದ ಪೆದೆ ನಿನ್ನ ಹೃದಯಾಘಾತ ಸಂಬಂಧ ಬ್ರಿಮ್ಸ್ ಆಸ್ಪತ್ರೆಗೆ ದಾಖಲಾಗಿದ್ದರು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಇಂದು ಕೊನೆ ಉಸಿರೆಳೆದಿದ್ದಾರೆ. ಪೌರ ಕಾರ್ಮಿಕರಿಗೆ ಬಟ್ಟೆಗಳನ್ನು ವಿತರಿಸುವ ಮೂಲಕ ಮಾಜಿ ಸಚಿವರು ಹಾಗೂ ಔರಾದ್ ಮತಕ್ಷೇತ್ರದ ಶಾಸಕರಾಗಿರುವಂತಹ ಪ್ರಭು ಚವ್ಹಾಣ್ ಅವರು ಮಹಾತ್ಮ ಗಾಂಧೀಜಿಯವರ ಜಯಂತಿಯನ್ನು ವಿಭಿನ್ನವಾಗಿ ಆಚರಿಸಿದರು. ಬೆಳಗ್ಗೆ ಔರಾದ್ ಪಟ್ಟಣದ ಶಾಸಕರ ಕಚೇರಿಯಲ್ಲಿ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಭಾವಚಿತ್ರಗಳಿಗೆ ಪೂಜೆ, ಮಾಲಾರ್ಪಣೆ ಸಲ್ಲಿಸಿ ಗೌರವವನ್ನು ಸಲ್ಲಿಸಿದರು. ಶಾಸಕರು ಬಳಿಕ ಪಟ್ಟಣದ ಬಟ್ಟೆ ಅಂಗಡಿಗಳಿಗೆ ತೆರಳಿ ಔರಾದ್ ಪಟ್ಟಣದಲ್ಲಿ ಪ್ರತಿದಿನ ಸ್ವಚ್ಛತೆ ಕೆಲಸ ಮಾಡುವಂತಹ 50 ಜನ ಪೌರ ಕಾರ್ಮಿಕರಿಗೆ ಹೊಸ ಬಟ್ಟೆಗಳನ್ನು ಕೊಡಿಸಿದರು. ಮುಂದಿನ ದಿನಗಳಲ್ಲಿ ಪ್ರತಿ ವರ್ಷ ಪೌರ ಕಾರ್ಮಿಕರಿಗೆ ಬಟ್ಟೆ ವಿತರಿಸಲಾಗುವುದು ಎಂದು ಹೇಳಿದರು. ಇವಾಗಿದ್ವು ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗೋಣ BIDAR NEWS ROUND-UPನಲ್ಲಿ. ನಮಸ್ತೆ.